ನಾಲ್ಕನೆಯ ತರಗತಿ, ವಿಷಯ ಕನ್ನಡ, ಘಟಕ ಪರೀಕ್ಷೆ, ಬುದ್ಧಿವಂತ ರಾಮಕೃಷ್ಣ, ಅಂಕ 25. ನೋಡಿ, LBA ಆಧಾರಿತವಾಗಿರ್ತಕ್ಕಂಥ ಒಂದು ಈ ಘಟಕ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯನ್ನು ಇವತ್ತಿನ ದಿನ ನಾವು ನೋಡೋಣ. ಒಟ್ಟು 25 ಅಂಕಗಳು. ಮೊದಲನೆಯ ಪ್ರಶ್ನೆ, ಬಿಟ್ಟ ಸ್ಥಳ ತುಂಬಿರಿ. 5 ಪ್ರಶ್ನೆಗಳು, 5 ಅಂಕಗಳು. ವಿದ್ಯೆ ವಿನಯವನ್ನು ಕಲಿಸುತ್ತದೆ, ಬುದ್ಧಿ ಡ್ಯಾಶ್ ಕಲಿಸುತ್ತದೆ. ಎರಡನೆಯ ಪ್ರಶ್ನೆ, ಡ್ಯಾಶ್ ಮಹಾನ್ ಪಂಡಿತ ಆಸ್ಥಾನಕ್ಕೆ ಬಂದನು. ಮೂರನೆಯ ಪ್ರಶ್ನೆ, ಡ್ಯಾಶ್ ಈ ಗ್ರಂಥದ ಮೇಲೆ ವಾದ ಮಾಡೋಣ. ನಾಲ್ಕನೆಯ ಪ್ರಶ್ನೆ, ನಮ್ಮೂರಿನಲ್ಲಿ ಡ್ಯಾಶ್ ಹುಡುಗರಿಗೂ ಗೊತ್ತು. ಐದನೆಯ ಪ್ರಶ್ನೆ, ಕೃಷ್ಣದೇವರಾಯ ಡ್ಯಾಶ್ ಬುದ್ಧಿವಂತಿಕೆಯನ್ನು ಮೆಚ್ಚಿ ಸನ್ಮಾನಿಸಿದನು. ಎರಡನೆಯ ಒಂದು ಪ್ರಶ್ನೆ, ಈಗ 5 ಅಂಕಗಳನ್ನು ನೋಡಿದ್ದೇವೆ. ಇನ್ನು ಎರಡನೆಯ ಪ್ರಶ್ನೆ, ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಒಟ್ಟು 6 ಅಂಕಗಳು. ವಿದ್ಯಾಸಾಗರನು ಯಾರ ಆಸ್ಥಾನಕ್ಕೆ ಬಂದನು? ಎರಡನೆಯ ಪ್ರಶ್ನೆ, ತಿಲಕಾಷ್ಟ ಪದದ ಅರ್ಥ ಬರೆಯಿರಿ. ಪ್ರಶ್ನೆ 3, ತೆನಾಲಿ ರಾಮಕೃಷ್ಣನನ್ನು ಯಾರು ಸನ್ಮಾನಿಸಿದರು? ಪ್ರಶ್ನೆ 4, ತೆನಾಲಿ ರಾಮಕೃಷ್ಣನು ವಾದಕ್ಕೆ ಯಾವ ಗ್ರಂಥವನ್ನು ಆರಿಸಿಕೊಂಡನು? ಐದನೇ ಪ್ರಶ್ನೆ, ಬುದ್ಧಿವಂತ ರಾಮಕೃಷ್ಣ ಪಾಠದಲ್ಲಿ ಬರುವ ಪಾತ್ರಗಳ ಹೆಸರು ಬರೆ. ಆರನೆಯ ಪ್ರಶ್ನೆ, ಯಾವುದನ್ನು ಕಂಡು ವಿದ್ಯಾಸಾಗರ ಬೇಸರದ ಸಂಗತಿಯನ್ನು ವ್ಯಕ್ತಪಡಿಸಿದರು? ಒಟ್ಟು 6 ಪ್ರಶ್ನೆಗಳು, 6 ಅಂಕಗಳು. ಇನ್ನು ಮೂರನೆಯ ಪ್ರಶ್ನೆ, ಈ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು? 2, ಒಟ್ಟು 4 ಅಂಕಗಳು, ಒಂದಕ್ಕೆ 2 ಅಂಕಗಳು. ಮೊದಲನೆಯದಾಗಿ, ಮಹಾಪ್ರಭು ಏಕೋ ನನ್ನ ದೇಹಾರೋಗ್ಯ ಸರಿಯಿಲ್ಲ. ಈ ವಾಕ್ಯವನ್ನು ಯಾರು ಯಾರಿಗೆ ಹೇಳಿದರು ಬರೀಬೇಕು. ಎರಡನೆಯ ಪ್ರಶ್ನೆ, ಇದು ನಮ್ಮೂರಿನ ದನ ಕಾಯುವ ಹುಡುಗರಿಗೂ ಗೊತ್ತು. ಇದನ್ನು ಕೂಡ ಯಾರು ಯಾರಿಗೆ ಹೇಳಿದರು ಅಂತ ಬರೀಬೇಕು. ಒಟ್ಟು 4 ಅಂಕಗಳು. ಇದುವರೆಗೂ ನಾವು 15 ಅಂಕಗಳವರೆಗೆ ಪ್ರಶ್ನೆಗಳನ್ನು ನೋಡಿದ್ದೇವೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಸೂಚನೆಗಳಿಗನುಗುಣವಾಗಿ ಉತ್ತರಿಸಿರಿ. 5 ಅಂಕಗಳು. ಮುಖಗಳು, ಮುಖ ಅಧಿಕ್ಗಳು, ಇದನ್ನು ಕೂಡಿಸಿ ಬರೆಯಿರಿ. ಎರಡನೆಯ ಪ್ರಶ್ನೆ, ಶೀಲಾ ಕತೆ ಬರೆಯುತ್ತಾನೆ, ಇದನ್ನು ಸರಿಪಡಿಸಿ ಬರೆಯಿರಿ. ಗ್ರಂಥಗಳು, ಈ ಪದವನ್ನು ಬಿಡಿಸಿ ಬರೆಯಿರಿ. ನಾಲ್ಕನೆಯ ಪ್ರಶ್ನೆ, ರೈತನು ಹಸುಗಳ ಹಾಲನ್ನು ಮಾರಿ ಏನನ್ನು ಸಂಪಾದಿಸಿದನು? ಧನ, ದನ, ದಾನ, ಧಾನ. ಐದನೆಯ ಒಂದು ಪ್ರಶ್ನೆ, ದೊಡ್ಡ ಇದರ ವಿರುದ್ಧಾರ್ಥಕ ಪದವನ್ನು ಬರೆಯಿರಿ.
ಇನ್ನು ಪ್ರಶ್ನೆ 5, 2-3 ವಾಕ್ಯದಲ್ಲಿ ಉತ್ತರಿಸಿರಿ. ತಿಲಕಾಷ್ಟ ಮಹಿಷಬಂಧನ ಎಂದರೇನು? 2-3 ವಾಕ್ಯದಲ್ಲಿ ಉತ್ತರವನ್ನು ಹೇಳಬೇಕು, ಬರೀಬೇಕು. ಎರಡನೇ ಪ್ರಶ್ನೆ, ವಿದ್ಯಾಸಾಗರನ ಮುಖ ಏಕೆ ಅರಳಿತು? ಇನ್ನು ಪ್ರಶ್ನೆ 3, ಪಲಾಯನ, ಅಪ್ಪನೆ ಈ ಎರಡೂ ಶಬ್ದಗಳನ್ನು ಬಳಸಿ ಸ್ವಂತ ವಾಕ್ಯವನ್ನಾಗಿ ಮಾಡಿರಿ. ಒಟ್ಟು 25 ಅಂಕಗಳು. ನೋಡಿ, 5, 11, 15, 20, 24, 25, ಒಟ್ಟು 25 ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆಯನ್ನು ಈಗ ನಾವು ನೋಡಿದ್ದೇವೆ. ಸರಿನಾ? ಇದು LBA ಆಧಾರಿತವಾಗಿ, ಕಲಿಕಾ ಫಲಗಳ ಆಧಾರಿತವಾಗಿಯೇ ರಚಿಸಿರ್ತಕ್ಕಂತಹ ಒಂದು ಪ್ರಶ್ನೆ ಪತ್ರಿಕೆಯಾಗಿದೆ. ಎಲ್ಲರಿಗೂ ಧನ್ಯವಾದಗಳು.